ಹಾಗೂ ಶ್ರೀ ಕರಿಸಿದ್ದಣ್ಣಗೌಡರು ಸರ್ ಹಾಗೂ Shri Bhimanna C R P sir ಹಾಗೂ ಶ್ರೀಯುತ Manjunath Chikkanakoppa C R P sir ಹಾಗೂ ನನ್ನೆಲ್ಲ ಶಿಕ್ಷಕವೃಂದ ಮತ್ತು ವಿದ್ಯಾರ್ಥಿಗಳಿಗೆ ಮೊದಲನೇದಾಗಿ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯ ಕೋರಕ್ಕೆ ಇಷ್ಟಪಡ್ತೇನೆ. ಈಗಾಗಲೇ ಸಂಕ್ಷಿಪ್ತವಾಗಿ ಕನ್ನಡ ಅಭಿಮಾನ, ಕನ್ನಡ ರಾಜ್ಯೋತ್ಸವದ ಬಗ್ಗೆ ನಮ್ಮ ಕರ್ನಾಟಕದಲ್ಲಿ ಅಭಿಯಾನವನ್ನು ನಡೆಸ್ತಾ ಇದ್ದಾರೆ. ಈ ಅದರ ಪ್ರಯುಕ್ತವಾಗಿ ಕನ್ನಡ ಸಾಹಿತ್ಯ ಪರಿಷತ್ತು ಏನು ತಾಲೂಕು ಘಟಕ ಇದೆಯಲ್ಲ, ಒಂದು ಉಪನ್ಯಾಸ ಮಾಲೆಯನ್ನು ಇವತ್ತು ಬೂದಗುಂಪ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದಾರೆ. ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದು ವಿಶೇಷವಾದಂಥ ಉಪನ್ಯಾಸವನ್ನು ಹಮ್ಮಿಕೊಂಡಿದ್ದು ತುಂಬ ಸಂತೋಷ. ಜೊತೆಗೆ ಈ ಕಾರ್ಯಕ್ರಮದ ಉಪನ್ಯಾಸ ವಿಷಯ ಬಂದ್ಬಿಟ್ಟು ಮಾನಸಿಕ ಒತ್ತಡದಲ್ಲಿ ಯೋಗದ ಪರಿಹಾರಗಳು. ಇದು ವಿಷಯನೇ ಒಂದು ವಿಚಿತ್ರ ಅನಿಸ್ತದೆ ಅಲ್ವಾ? ಮಾನಸಿಕ ಒತ್ತಡದಲ್ಲಿ ಯೋಗದ ಪರಿಹಾರ. ಇದು ಪರಿಹಾರ ಕೇವಲ ವಿದ್ಯಾರ್ಥಿಗಳಿಗೆ ಮಾತ್ರ ಅಲ್ಲ, ಎಲ್ಲರಿಗೂ ಕೂಡ ಅನ್ವಯ ಆಗಿರ್ತಕ್ಕಂಥ ಒಂದು ವಿಷಯ. ಆ ವಿಷಯವನ್ನ ವೇದಿಕೆಯಲ್ಲಿರ್ತಕ್ಕಂಥವ್ರು ಇವತ್ತು ನಿಮ್ಮ ಮುಂದೆ ಮಂಡಿಸೋಕ್ಕೆ ನನಗೆ ಒಂದು ಅವಕಾಶ ಕೊಟ್ಟಿದ್ದಾರೆ. ವಿಶೇಷ ಏನಂದರೆ, ಈ ಮಾನಸಿಕ ಒತ್ತಡವನ್ನು ಹೇಗೆ ನಾವು ಹತೋಟಿಯಲ್ಲಿಟ್ಕೊಂಡು ಸಾಧಿಸಬೇಕು ಎಂಬುದು ಒಂದು ಒಂದು ದೊಡ್ಡ ಒಂದು ಜಿಜ್ಞಾಸೆ ಅಂತ ಹೇಳ್ಬೋದು. ಆ ಒಂದು ನಿಟ್ಟಿನಲ್ಲಿ ವಿಶೇಷವಾಗಿ ಈ ವಿದ್ಯಾರ್ಥಿಗಳು ಕೂಡ ಪ್ರೌಢಾವಸ್ಥೆ ಬಂದಿರತಕ್ಕಂಥ ನೀವೆಲ್ಲ ವಿದ್ಯಾರ್ಥಿಗಳು ನಿಮ್ಮದೇ ಆದಂಥ ಕೆಲವೊಂದು ಸಮಸ್ಯೆಗಳನ್ನು ಅನುಭವಿಸ್ತಾ ಇರ್ತೀರ. ಆ ಒಂದು ನಿಟ್ಟಿನಲ್ಲಿ ಈ ವಿಷಯವನ್ನು ನಾವು ಓಂಕಾರದೊಂದಿಗೆ ಪ್ರಾರಂಭಿಸೋಣ. ಯಾಕೆಂದರೆ ನಾವು ಸ್ಟ್ರೆಸ್ ಏನಿದೆ ಪ್ರತಿಯೊಬ್ಬರಲ್ಲೂ ಕೂಡ ಇದು ಇರೋದ್ರಿಂದ ಈಗಾಗಲೇ ಭಾಳ ಹೊತ್ತಾಯ್ತು ನೀವು ಕುತ್ಕೊಂಡು, ಮನಸ್ಸು ಒಂದು ಚಂಚಲ ಮನಸ್ಸಲ್ವ, ಅದನ್ನು ನಾವು ಜಾಗೃತಗೊಳಿಸ್ಬೇಕು. ಆಗ ಒಂದು ನಿಟ್ಟಿನಲ್ಲಿ ಬೆನ್ನು ನೇರವಾಗಿರಲಿ, ಜ್ಞಾನ ಮುದ್ರೆ. ವೇದಿಕೆಯಲ್ಲಿರ್ತಕ್ಕಂಥವ್ರು ಮತ್ತು ಹಾಗೂ ವೇದಿಕೆ ಮುಂಭಾಗಲಿರ್ತಕ್ಕಂಥ ವಿದ್ಯಾರ್ಥಿಗಳು ಕೂಡ ಕಣ್ಮುಚ್ಚಿ, ಪಿನ್ ಡ್ರಾಪ್ ಸೈಲೆನ್ಸ್, ಕಣ್ಮುಚ್ಚಿರಲಿ. Close your eyes, close your eyes, ಕಣ್ಮುಚ್ಚಿ.